ವೀರ ಮಹಾವೀರ, ವರ್ಧಮಾನ ಸನ್ಮತಿ ಮಹಾವೀರ, ಕುಂಡಲ ಪುರವರ ಮಹಾವೀರ, ಧರ್ಮರತ್ನಾಕರ ಮಹಾವೀರ, ಸಿದ್ಧಾರ್ಥ ರಾಜನ ಸುಕುಮಾರ, ಪ್ರಿಯಕಾರಿಣಿ ಪ್ರಿಯಕುವರ, ಪಾವಾಪುರೀಶ ಮಹಾವೀರ, ಅಹಿಂಸಾ ಬೋಧಕ ಮಹಾವೀರ, ಮುಕ್ತಿಯ ಸಾಧಕ ಮಹಾವೀರ, ಮುಕ್ತಿಯ ಸಾಧಕ ಮಹಾವೀರ. ಎಲ್ಲರಿಗೂ ಜೈ ಜಿನೇಂದ್ರಗಳು. ನನ್ನ ಹೆಸರು ವೈಭವಿ ಸಂತೋಷ್ ಕೆಂಚಗೌಡ. ನಾನು ಓದುತ್ತಿರುವುದು 2ನೇ ತರಗತಿ, ಶ್ರೀ ದೇಶಭೂಷಣ ಕನ್ನಡ ಮಾಧ್ಯಮ ಪ್ರಾಥಮಿಕ ವಿದ್ಯಾಲಯ, ಕೋತಳಿ ಪಾನವಾಡಿ ಶಾಲೆಯಲ್ಲಿ. ಮೊದಲಿಗೆ ಶ್ರೀ ದೇಶಭೂಷಣ ಮುನಿ ಮಹಾರಾಜರಿಗೆ ತ್ರಿವಾರು ನಮಸ್ಸುಗಳನ್ನು ಸಲ್ಲಿಸುತ್ತಾ, ಗುರುಕುಲ ರತ್ನರಾದ ಶ್ರೀ ಮಹಿಮಾಸಾಗರ್ ಮುನಿ ಮಹಾರಾಜರಿಗೂ ತ್ರಿವಾರು ನಮಸ್ಸುಗಳನ್ನು ಸಲ್ಲಿಸುತ್ತಾ, ಜಗತ್ತಿಗೆ ಶಾಂತಿಯ ಸಂದೇಶ ಸಾರುವ ಮತ್ತು ಅಹಿಂಸೆಯಿಂದ ಬದುಕಲು ಕಲಿಸುವ ನಮ್ಮೆಲ್ಲರ ಶ್ರೇಷ್ಠ ಧರ್ಮವಾದ ಜೈನ ಧರ್ಮಕ್ಕೆ ನಮಿಸುತ್ತಾ, ನಿಮ್ಮೆಲ್ಲರ ಮುಂದೆ ನಾನು ಇವತ್ತು ಭಗವಾನ್ ಮಹಾವೀರರ ಬಗ್ಗೆ ನಾಲ್ಕು ಮಾತುಗಳನ್ನು ಆಡುತ್ತೇನೆ. ಈ ಭಗವಾನ್ ಮಹಾವೀರನೆಂದರೆ ನಿಮಗೆಲ್ಲರಿಗೂ ಗೊತ್ತಲ್ಲವೇ? ಇವರೇ ನಮ್ಮ ಜೈನ ಧರ್ಮದ ಸ್ಥಾಪಕರು ಮತ್ತು 24ನೇ ತೀರ್ಥಂಕರಾಗಿದ್ದಾರೆ. ಇವರ ಲಾಂಛನವು ಸಿಂಹವಾಗಿದೆ. ಇವರು ಹುಟ್ಟಿದ್ದು ಕ್ರಿಸ್ತಶಕ ಪೂರ್ವ 599 ವೈಶಾಲಿ ನಗರ ಕುಂಡಲ ಗ್ರಾಮದಲ್ಲಿ. ತಂದೆ ರಾಜ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ಇಷ್ಟೆಲ್ಲ ರಾಜಸುಖಗಳಿದ್ದರೂ ಮನಸ್ಸು ಮಾತ್ರ ಆಧ್ಯಾತ್ಮದ ಕಡೆಗೆ ಸೆಳೆಯುತ್ತಿತ್ತು. ಅದಕ್ಕಾಗಿ ತಮ್ಮ 30ನೇ ವಯಸ್ಸಿನಲ್ಲಿ ತಪಸ್ಸು ಮಾಡಿ ಮಹಾವೀರರಾದರು. ಮಹಾವೀರ ಎಂದರೆ ಎಲ್ಲರನ್ನೂ ಜಯಿಸಿದವ.
ನಮಗೆಲ್ಲ
ಇವರ ಬೋಧನೆಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಹೇಳುತ್ತಾ, ಎಲ್ಲರಿಗೂ ಮಿತ್ರನಾಗಿರು, ಪ್ರೀತಿಯಿಂದ ಬದುಕು, ಬದುಕಲು ಬಿಡು, ಎಲ್ಲರಿಗೂ ಮಿತ್ರನಾಗಿರು ಎಂದು. ಪ್ರಸ್ತುತ ನಾವು ಇಂತಹ ಶಾಲೆಯ ವಿದ್ಯೆಯೊಂದಿಗೆ ಇಂತಹ ಬೋಧನೆಗಳನ್ನು ತಿಳಿಯುತ್ತಾ ಹೆತ್ತವರ ಪಾಲಿಗೆ ಮುತ್ತುರಂತದ ಮಕ್ಕಳಾಗಿ ಬಾಳೋಣ ಎಂದು ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಮತ್ತೊಮ್ಮೆ ಜೈ ಜಿನೇಂದ್ರಗಳು. ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ, ಜೈನಂ ಜಯತು ಶಾಸನಂ.